ಚಿತ್ರದುರ್ಗ ಬೈಪಾಸ್ ಹೊಡ್ಕೊಂಡು ಇವಾಗ ಚಿತ್ರದುರ್ಗನ ಸ್ವಲ್ಪ ಮುಂದೆ ಬಂದಿದ್ದೀವಿ. ಹಂಗೆ ಸುಮ್ಮನೆ ರೆಸ್ಟ್ಗೆ ಆಯ್ತು, ಒಂದು ತಾಸು ಒಂದೂವರೆ ತಾಸು ಆಯಿತು ರೆಸ್ಟ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ರೆಸ್ಟಿಗೆ ಸ್ಟಾಪ್ ಮಾಡಿದ್ವಿ. ದಾವಣಗೆರೆಗೆ ಹೋಗಿ ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋಣ ಅಂತ ಪ್ಲಾನು. ನೋಡೋಣ, ದಾವಣಗೆರೆ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಐತಿ ಇಲ್ಲಿಂದ. ಸೊ ಅದಕ್ಕೋಸ್ಕರ ದಾವಣಗೆರೆ ಹೋಗಿ ಬೆಣ್ಣೆ ದೋಸೆ ತಿನ್ನೋದು. ಅಲ್ಲಿವರೆಗೆ ಮಾಡೋಣ ಜರ್ನಿ. ಒಂದು ಎಂಟೂವರೆ ಒಂಬತ್ತು ಗಂಟೆ ದಾವಣಗೆರೆ ಹೋಗ್ತೀವಿ. ಅಲ್ಲಿಂದ ದಾವಣಗೆರೆ ಬೆಣ್ಣೆ ದೋಸೆ ತಿನ್ಕೊಂಡು ಹೋಗೋಣ. ಇವಾಗ ಎಲ್ಲಿ ಬಂದಿಲ್ಲ? ಅಪ್ಡೇಟ್ ಹೇಳ, ಎಲ್ಲಿ ಬಂದೀವಿ?
ದಾವಣಗೆರೆ.
ದಾವಣಗೆರೆ.
ಬೆಣ್ಣೆ ದೋಸೆ ತಿನ್ನೋದು.
ಎಲ್ಲೈತೆ ಬೆಣ್ಣೆ?
ಹೋಟೆಲ್ನಾಗ.
ದೋಸೆ ಎಲ್ಲೈತಿ?
ಹೋಟೆಲ್ನಾಗ ನೋಡಿ ಇವಾಗ.
ದಾವಣಗೆರೆ ಬೆಣ್ಣೆ ದೋಸೆ ತಿನ್ಬೇಕು ಅನ್ಕೊಂಡ್ವಾ, ಅದು ಆಗ್ಲಿಲ್ಲ. ಇಲ್ಲಿ ಒಂದು ಹೋಟೆಲ್ ಐತಿ ದಾವಣಗೆರೆ ಬೆಣ್ಣೆ ದೋಸೆ ಅಂತೇಳಿ, ಇಲ್ಲಿ ಬಂದು ಸ್ಟಾಪ್ ಹಾಕಿದೀವಿ. ಸೊ
ಚಪ್ಪಲ್ ನಂದನ್ ಬೇಡ, ಹಂಗ ಇರ್ಲ.
ಹ್ಞೂ ನೋಡೋಣ ಸಣ್ಣ ಗ್ಲಾಸಲ್ಲಿ ಓಪನ್ ಓಪನ್ ಮಾಡಿ. ದಾವಣಗೆರೆ ಬೆಣ್ಣೆ ದೋಸೆ ಅಂತ ನೋಡೋಣ ಇಲ್ಲಿ ಏನು ಸಿಗುತ್ತೆ.
ಅಪ್ಪ, ಐಸ್ ಕ್ರೀಮ್ ತಿನ್ನಿಸ್ತ.
ಅಲ್ಲಿ ಮೂಗ ಪಾಗ ಎಲ್ಲರದ್ದು ಇಳಿಯಕತೈತಿ.
ನೀನ್ ಹೇಳಿದ್ದೆ.
ನಾನ್ ವೆಜ್ ಅಂಡ್ ವೆಜ್ ಅಲ್ಲಿ ಬಂದಿದ್ದೀವಿ. ಹೈವೇ ದಾವಣಗೆರೆ ಹುಬ್ಬಳ್ಳಿ ಹೈವೇ. ಹಾಂ, ಸೊ ಬನ್ನಿ ಟಿಫಿನ್ ಮಾಡ್ಕೊಂಡು ಸಿಗೋಣ. ನೋಡಿ ಫ್ರೆಂಡ್, ಯಾವ ಥರ ಇದೆ ದೋಸೆ. ಒಳಗಡೆ ಬಂಡಿನೇ ಇಟ್ಬಿಟ್ರೆ. ಬಂತ ದೊಣ್ಣೆ ದೋಸೆ, ಬೆಣ್ಣೆ ದೋಸೆ, ಮಸಾಲ ಮೈದಾ. ಅದು ಇದು ಬೆಣ್ಣೆ ದೋಸೆ, ಇದು ಮಸಾಲೆ ದೋಸೆನಾ? ಯಾವುದ್ರಲ್ಲಿ?
ಎರಡು ಎರಡು ಬೆಣ್ಣೆ.
ಹಾಂ, ಹಂಗಿದೆ ನಿನಗೆ?
ಹಾಂ.
ಅದು ಗೀಯಿಂದ ಮಾಡಿರ್ತಾರೆ, ಅದು ಮಸಾಲೆ ದೋಸೆ ಅಷ್ಟೇ. ಅದಕ್ಕೆ ಅದು ಬೆಣ್ಣೆ ಮಸಾಲೆ ದೋಸೆ. ಇದು ಬರೀ ಮಸಾಲೆ ದೋಸೆ, ಇದು ಬೆಣ್ಣೆ ದೋಸೆ.
ಒಂದ್ಸರಿ ಹೊಸಕೋಟೆಲಿ ತಿಂದಿನಿ ಬರೀ ಬೆಣ್ಣೆ ಮಾತ್ರ ಫುಲ್ ಇರುತ್ತೆ ಬೆಣ್ಣೆ ಬೆಣ್ಣೆ ದೋಸೆ ಅಲ್ವಾ?
ಹ್ಞೂ
ಫುಲ್ ಬರೀ ಬೆಣ್ಣೆ ಹಾಕಿದ್ರು.
ಹ್ಞೂ ಇಲ್ಲ ಅಷ್ಟೇ, ಆಮೇಲೆ ಸಿಗ್ತೈತಿ. ಹಾಂ, ನಾಷ್ಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನಕ್ಕಪ್ಪ ನಾಷ್ಟ ಮಾಡೋದು ತೋರ್ಸ್ಲಿಕ್ಕ ಅಂತ ತೋರ್ಸ್ಲಿಲ್ಲ ಅಂದ್ರ ಇನ್ನೂ ಒಂಚೂರು ಮಂದ್ಯಾಗ ವಿಡಿಯೋ ಮಾಡೋ ಸ್ವಲ್ಪ ಭಯ ಆಗೈತಿ. ಅದೆಲ್ಲ ಕ್ಲಿಯರ್ ಆಗ್ಬೇಕು, ಅವಾಗ ಮಾಡ್ತೀನಿ. ಇನ್ನು
ಹೆಂಗಿದ್ದಾಳ ದೋಸೆ, ಬೆಣ್ಣೆ ದೋಸೆ?
ನೀನ್ ಹೇಳ, ನೀನ್ ಹಿಂದ್ ಮರಿ ಮಚ್ಕೊಂಡ್ ಕುಂತಿಯಲ್ಲ, ಹೇಳ ನೀನು ಮಾತಾಡ. ಸೊ ಮಂದ್ಯಾಗ ಇನ್ನು ಮಾತಾಡೋ ಒಂದ್ ಸ್ವಲ್ಪ ಇದು ಭಯ, ಸ್ವಲ್ಪ ಭಯ ಆಗೈತೆ ಅಷ್ಟ.
ಚೆನ್ನಾಗಿತ್ತು.
ಅದನ್ ಬಿಟ್ರೆ ಇನ್ನೇನಿಲ್ಲ. ಅದನ್ನ ಒಂದು ರೂಢಿ ಮಾಡ್ಕೆ ನಾನು.
ಅಲ್ಲಿ ಕಳ್ರು ಇವ್ರೇನ ತಿಂದಿಲ್ಲ, ಬರೀ ಜ್ಯೂಸ್ ಐಸು.
ಇವಾಗ ಸದ್ಯಕ್ಕೆ ಹರಿಹರ ಬಿಟ್ಟಿದೀವಿ. ಹರಿಹರ ಹರಿಹರ ಎಕ್ಸಿಟ್ ತಗೊಂಡಿದೀವಿ. ಇಲ್ಲಿಂದ ಇವಾಗ ಒಂಬತ್ತು ಇಪ್ಪತ್ತಾಗೈತಿ. ಇಲ್ಲಿಂದ ಹುಬ್ಳಿಗೆ ಹೋಗೋಷ್ಟ್ರಲ್ಲಿ ಒಂದು ಹನ್ನೆರಡು ಒಂದು ಗಂಟೆ,
ಹ್ಮ್ ಕರೆಕ್ಟ್ ಒಂದ್ ಗಂಟೆ ಆಗುತ್ತಾ?
ಹನ್ನೆರಡು ಒಂದು ಗಂಟೆ ಹೊಡೆದು ಬಿಡ್ತೀನಿ. ಸೊ ಮತ್ತೆ ಮುಂದೆ ಸಿಗೋಣ. ಏನಾಗತ್ತೆ ನಮ್ಮ ಮೇಡಮ್ ಅವ್ರು ಏನು ಹೇಳ್ತಾರೆ ಕೇಳಿ ಹೇಳ್ರಿ. ಮೇಡಮ್ ಅವ್ರು ನಿಮ್ದು ಹೇಳ್ರಿ. ಏನು?
ಏನಿಲ್ಲ.
ಹಾಂ, ಏನಿಲ್ಲ, ಬರೀ ಸುಮ್ಮನೆ ಕುಂದ್ರದ
ಹಾ, ಮತ್ತಿನ್ನೇನ್ ಮಾಡೋದು?
ಅಲ್ಲ, ಮಾತಾಡೋದೇನಿಲ್ಲ. ಹಾಂ,
ಮಾತಾಡೋದೇನಿಲ್ಲ. ದೋಸೆ ತಿಂದೆ, ಚೆನ್ನಾಗಿತ್ತು.
ಹ್ಞೂ,
ಬಟ್ ಏನೋ ಹಂಗಷ್ಟೊಂದು ಇಷ್ಟ ಆಗಲ್ಲ.
ನಿಂಗೆ ಏನು ಇಷ್ಟ ಆಗತ್ತೆ ಬಿಡು.
ಫುಲ್ ಬೆಣ್ಣೆ ಬೆಣ್ಣೆ ಇರುತ್ತ ಬೆಣ್ಣೆ ದೋಸೆ ಅನ್ಕೊಂಡಿದ್ ನಾನು.
ಹ್ಞೂ, ಹಂಗೈತಿ. ಬೆಣ್ಣೆ ಬೆಣ್ಣೆ ತಿಂದ್ರೆ ಗಂಟ್ಲು ಹೋಗ್ಬಿಡುತ್ತೆ. ಬೆಣ್ಣೆ ಬೆಣ್ಣೆ.
ಇಷ್ಟೇ ಇಷ್ಟು ಬೆಣ್ಣೆ ಇಟ್ಟಿದ್ದವ್ರು.
ಹ್ಞೂ, ಆಟ ಮತ್ತೆ ಇಡೋದು ಒಳಗೆ ಹಾಕಿ ಬೆಣ್ಣೆ ಹಾಕಿ ಮಾಡಿರ್ತಾರೆ. ಅದು ಸುಮ್ಮನೆ ಟೇಸ್ಟಿಗೆ ಕೊಡೋದು ಅದನ್ನು. ನಿನಗೇನಾಗ ಫುಲ್ ಇಡ್ತಾರಂತ ಮಾಡ್ಯಾರ. ಅದು ಒಳಗಡೆ ಬೆಣ್ಣೆ ಹಾಕಿ ಮಾಡಿರ್ತಾರೆ, ಮ್ಯಾಲೆ ಸುಮ್ಮನೆ ಟೇಸ್ಟಿಗೆ ಇಡೋದು ಅದು.
ಒಳಗಡೆ ಹೋಗ್ತದೆ ನಾವು.
ಹಾಂ, ಫುಲ್ ಬೆಣ್ಣೆ ಗಿಣ್ಣೆ ಎಲ್ಲ ಆ ಅದರಲ್ಲಿ ಅಂಗಡಿ ಕೊಟ್ರೆ ಅದು ಗಂಟ್ಲಿಂದ ಉಳಿಯಲ್ಲ.
ಮತ್ತ ಹೊಸಕೋಟೆಯಲ್ಲಿ ತಿಂದಿದ್ರು, ಚೆನ್ನಾಗಿತ್ತಲ್ಲಿ.
ಅದನ್ನ ಹಂಗೆ ಹಿಂಗಾಗಿ ಕೊಟ್ಟಿದ್ರು ಅವರು ಅದು.
ಇಲ್ಲ, ತುಂಬಾ ನೆನಪೈತ್ ನಂಗ, ಫುಲ್ ಬೆಣ್ಣೆ ಬೆಣ್ಣೆ.
ಅದಕ್ಕೆ ಹುಷಾರಿಲ್ದಂಗೆ ಆಗೈತೆ ನಮಗೆ ಒಂದು ಎರಡು ಮೂರು ದಿವಸ ಅವಾಗ. ನೀನು ಅಬ್ಸರ್ವ್ ಮಾಡಿಲ್ಲ ನೀನು ಅದು. ಅದಕ್ಕೆ ಆಮೇಲೆ ನಾ ಬೆಣ್ಣೆ ದೋಸೆಗೆ ಹೋಗ್ಲಿಲ್ಲ ವಾಪಸ್.
ಹೌದಾ?
ಸೊ ಫ್ರೆಂಡ್ಸ್, ಇಷ್ಟಿದೆ, ಮತ್ತೆ ಸಿಗ್ತೀನಿ. ಈ ಸದ್ಯಕ್ಕೆ ಹೋಗ್ತಾ ಇದೆ ಹೈವೇಲಿ ಗಾಡಿ. ಮತ್ತೆ ನೆಕ್ಸ್ಟು ಬನ್ನಿ.
ಸಿಕ್ಕಾಪಟ್ಟೆ ಬಿಸಿಲು, ಒಂಬತ್ತು ಗಂಟೆಗೆ ಅಲ್ಲ, ಒಂಬತ್ತುವರೆಗೆ.
ಹಾಂ, ಮತ್ತೆ ಜಲ್ದಿ ಹೋಗೋಣ ಜಲ್ದಿ ಹೋಗೋಣ ಅಂದ್ರೆ ಹೇಳಿದಲ್ಲ, ಆರು ಗಂಟೆಗೆ ಹೋಗೋಣ ಐದು ಗಂಟೆಗೆ ಹೋಗೋಣ ಅಂತೇಳಿ. ಇವಾಗ ನೋಡಿ ಬಿಸಿಲು ಹೆಂಗೆ ಹೊಡಿತೈತಿ.
ಬಟ್ ಬೆಳಿ ಬೆಳಿಗ್ಗೆ ಎಷ್ಟು ಎರಡ್ ದಿನ ನಿದ್ದೆ ಇಲ್ಲ, ಹೊಲ್ಕಂದ್ ಕುಂತೀನಿ.
ನಿನ್ನೆ ಯಾರು ಎರಡು ದಿನದ ಒಲಿ ಅಂದ್ರೆ
ಆಮೇಲೆ ಮೂರ್ ಗಂಟೆಗೆ ಎದ್ದು ಮತ್ತಷ್ಟು ಸ್ನಾನ ಮಾಡಿ ಮೂರ್ ಗಂಟೆಗೆ ರೆಡಿ ಆಗ್ಬೇಕಂದ್ರೆ ಎರಡ್ ಗಂಟೆಗೆ ಎದ್ದೇಳ್ಬೇಕು ನಾನು. ಆ
ನಿನ್ನೆ ಯಾರಮ್ಮ ರಾತ್ರಿ ಎಲ್ಲ ಒಲಿ ಅಂದಿದ್ದು? ಡೇದಲ್ಲೇ ಹೊಲ್ಕೋಬೇಕಿಲ್ಲ ಎಲ್ಲ.
ಆ ದೇಹದಲ್ಲಿ ನಂದೊಂದ್ ಕಿರಿಕಿರಿ ಅಲ್ಲ.
ಹಾಂ, ನಂದೊಂದು ಕಿರಿಕಿರಿ ಅಂತ ಹೇಳ್ಬಿಡ್ತು. ಒಟ್ಟ ನಿನ್ನ ಮ್ಯಾಗ ಹಾಕ್ಯಾನಲ್ಲ. ಮೂರು ಜನ ಸಿಕ್ಕಿವ ನಾವು, ಮೂರು ಜನದ ಮ್ಯಾಗ ಹೇಳ್ತೀವಿ ಆಟ.
ಏಯ್ ನಿಜ, ಸುಮ್ ಸುಮ್ನೆ ಏನಕ್ಕೆ ಹೇಳ್ಬೇಕು ಹೇಳು.
ನಂದು ಒಂದ್ಸರಿ ಕಿರಿಕಿರಿ ಮಾಡ್ತಾರ ಸಿಕ್ಕಾಪಟ್ಟೆ.
ಜಸ್ಟ್ ಎಲ್ಲಿ ಸಾನ? ಹುಬ್ಬಳ್ಳಿ ಏನು ಎಷ್ಟೈತಿ?
ಗೊತ್ತಿಲ್ಲ.
ಹುಬ್ಬಳ್ಳಿ ಇನ್ನೂ ಮೂವತ್ತು ಕಿಲೋಮೀಟರ್ ಇದೆ ನೋಡ್ರಿ. ಬಂದು ಬಿಡಿವಿ ಆಗ್ಲೇ.
Thirty kilometer.
ನಾನು ಒಂದು ಒಂದು ಗಂಟೆ ಆಗತ್ತೆ ಅನ್ಕೊಂಡಿದ್ದೆ, ಏನು ಜಲ್ದಿ ಜಲ್ದಿ ಬಂದ್ಬಿಟ್ಟಿವಪ್ಪ.
Ten thirty six ಆಗಿದೆ.
ರೇಖಾ ಸ್ವಲ್ಪ ಗಾಡಿ ಹೊಡ್ಸ್ಕೊಂಬಂದ್ಲ, ಅದು ತೋರ್ಸೋಕ್ಕಾಗಲಿಲ್ಲ ನಿಮ್ಗೆ. ಆಕೆ ಸ್ವಲ್ಪ ಸ್ಪೀಡ್ ಹೊಡ್ಸ್ಕೊಂಬಂದ್ಬಿಟ್ಲು, ತಡಿ ತಡಿ ಅನ್ನೋಕೆ ಕೇಳಿಲ್ಲ. ಆಕಿದೇನೋ ಅರ್ಜೆಂಟ್ ಕೆಲಸ ಐತೆ ಅಂತ ಇಲ್ಲಿ. ಸೊ ಹಂಗಾಗಿ ಆಕೆ ಹೊಡ್ಸ್ಕೊಂಬಂದ್ಲ ಅಂತ ತೋರ್ಸೋಕ್ಕಾಗಲ್ಲ, ಮಕ್ಕಂಡಿದ್ದು ಸ್ವಲ್ಪ ಹೊತ್ತು. ಇವಾಗ ನಾನು ತಗೊಂಡಿದ್ದೀನಿ ಗಾಡಿನ. ನೋಡಿ ಆ ಕಡೆ ಕುಂತ ನೋಡಾಗ ನಾಚಿಕೆ ಅನ್ನಕತ್ತಾಳ ಆ ಕಡೆ ಕುಂತ್ಕೊಂಡು. ಸೊ ಇವಾಗ ಹೋಗೋಣ, ಇನ್ನೂ ಒಂದು ಮೂವತ್ತು ಕಿಲೋಮೀಟ್ರ್ ಐತಿ. ನಾನು ಬೆಣ್ಣೆ ದೋಸೆ ತಿನ್ನಲ್ಲ,
ಹನ್ನೊಂದು ಗಂಟೆ ಆಗಾದ್ರೆ ಹನ್ನೊಂದುವರೆ ರೀಚ್ ಆಗ್ತೀವಲ್ಲ.
ನಾನು ಬೆಣ್ಣೆ ದೋಸೆ ತಿನ್ನಲ್ಲ, ಅವಾಗ ಮಲ್ಕೊಂಬಿಟ್ಟಿದ್ದೆ. ಅಲ್ಲಿಂದ ನಮ್ಮ ಅಮ್ಮವರು ಗಾಡಿ ಓಡಿಸಿದ್ರು.
ಹಾ, ಇಷ್ಟು ಬೇಗ ಇಷ್ಟು ಬೇಗ ಬಂದಿ ನಾನು.
ಇವಾಗ ಇವಾಗ ಹೋಗ್ತಾ ಇದೀನಿ, ನೋಡೋಣ. ಈಗ ಕರೆಕ್ಟಾಗಿ ಅಂದ್ರೆ ಇವಾಗ ನಾವು ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ಈಗ ಟೈಮ್ ಕರೆಕ್ಟಾಗಿ ಆಗೈತಿ ಹತ್ತುವರೆ. ನಾಲ್ಕುವರೆಗೆ ಬಿಟ್ರೆ ಬೆಂಗಳೂರನ್ನ. ಈಗ ಟೈಮ್ ಆಗೈತಿ ಹತ್ತುವರೆ. ಸೊ ಹೋಗೋಣ, ಇನ್ನು ಒನ್ ಅವರಲ್ಲಿ ರೀಚ್ ಆಗಿಬಿಡ್ತೀವಿ. ಅಂದರೆ ಹನ್ನೊಂದುವರೆ. ಅಲ್ಲೇ ಸ್ವಲ್ಪ ಇಲ್ಲಿ ಸ್ವಲ್ಪ ನಿಂತ್ಕೊಂಡು ಹೋದ್ರೆ ನಾನು ಹನ್ನೆರಡು ಗಂಟೆ ಮ್ಯಾಕ್ಸಿಮಮ್ ರೀಚ್.
ಅದ ಪರಿಸ್ಥಿತಿ ಅಲ್ಲ, ಹಂಗ ಒಂಥರ
ಸೊ ಗಾಯ್ಸ್, ಇವಾಗ ಗೂಗಲ್ ನಂಬ್ಕೊಂಡು ಹೋಗಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬಂದ್ವಿ.
ಇಟ್ಟಿಗಟ್ಟಿ ಎಷ್ಟು ಸರಿ ಸುತ್ತಾಡ್ದೀವೋ ಏನೋ.
ಅದು ಒಂದು ಸ್ವಲ್ಪ ಮ್ಯಾಪ್ ಕನ್ಫ್ಯೂಸ್ ಆಯ್ತು, ಅದಕ್ಕೋಸ್ಕರ ಇವಾಗ ಹೋಗ್ತಾ ಕರೆಕ್ಟಾಗಿ ರೂಟ್ ತೋರಿಸ್ತೈತಿ. ಏನೋ ಹತ್ತು ನಿಮಿಷ ಅಂತ ಐತಿ, ನೋಡೋಣ. ಇಲ್ಲಿ ಇಲ್ಲೇ ಇಲ್ಲೇ ಸುತ್ತಾಡ್ಸುತ್ತ ಇವಾಗ ಬಂದಿದ್ದೀವಿ ಕರೆಕ್ಟಾಗಿ ಸುತ್ತೂರು ಸುತ್ತೂರಲ್ಲಿ ಇದೀವಿ.
ಯಾವ ಸುತ್ತಾರ ಊರ ಹೆಸ್ರು?
ಹ್ಞೂ ಹಾಂ
ಹೌದಾ?
ಇನ್ನೊಂದು
ಎಲ್ಲೆಲ್ಲ ಸುತ್ತಾಕೊಂಡ್ ಬಂದಿದ್ದೀವಿ ಹಾಗಾದ್ರೆ? ಮೊನ್ನೆ ಬೇಗ ಬಂದಿದ್ವಿ ನಾವು.
ಅಂದ್ರೆ ಹಂಗೆ ನೀನು ಹಂಗಾಯ್ತು ಬಂದ್ರೆ ಹುಬ್ಳಿ ಸಿಟಿಗಿಂದ ಬಂದ್ರೆ ಅದು ನಾವು ಹುಬ್ಳಿ ಸಿಟಿಯಿಂದ ಹೊರಗೆ ಬಂದೀವಿ, ಬೈಪಾಸ್ ಬಂದೀವಿ, ಧಾರವಾಡ ರೋಡ್, ಹುಬ್ಳಿ ಧಾರವಾಡ ಬೈಪಾಸ್ ಬಂದೀವಿ.
ಹ್ಮ್.
ಸೊ ಅದಕ್ಕಾಗಿ ಸ್ವಲ್ಪ ಸುತ್ತಾಟ ಆಯಿತು. ಇಲ್ಲಾಂದ್ರೆ ಹಂಗೆ ಬರ್ತಿದ್ವಿ ರಾಯಪುರ, ನವನಗರ
ಹಾ
ಹಂಗೆ ಬರ್ತಾ ಇದ್ವಿ. ಸೊ ಇದು ಇವಾಗ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ.
ಹಾ, ಬೆಳಿಗ್ಗೆನೆ ಚೆನ್ನಾಗಿತ್ತು ಮೂಡ್, ಈಗ ಒಂಥರ ಅನ್ಸ್ತದ ಬಿಸಿಲು, ಯಾಕೆ ಗೊತ್ತಿಲ್ಲ.
ಜಸ್ಟ್ ಒಂದು ರೈಟ್ ತಗೊಳ್ಳೋಣ. ಅಲ್ಲಿಂದ ಅವ್ರ ಊರಿಗೆ ಎರಡು ಕಿಲೋಮೀಟ್ರ್ ಇದೆ ಅಷ್ಟೇ, ಎರಡು ಎರಡು ಕಿಲೋಮೀಟ್ರ್ ಹೋಗೋಣ.
ಸೊಸಿ ಊರು ಬಂತು, ಸಂತೂರ್ ಸೊಸಿ ಊರು, ನಮ್ ಗೆಳತಿ ಊರು.
ನಿನ್ನ ಅಷ್ಟ
ನೀವ್ ಹೋದಲ್ರಿ ಈಗ ಜಸ್ಟ್ ಇಲ್ಲಿ ಬ್ರಿಡ್ಜ್ ಹತ್ರ ಹೋದ್ರಲ್ರಿ. ನಾವ್ ಇಲ್ಲಿ ಬಂದಿರಿ, ನೀವು ಹೊಂಟಿವ್ರಿ ಹಂಗ ರೂಟ್, ಬಟ್ ಗೊತ್ತಲ್ರಿ ಮುಂದಕ್ ಮಾಮ ಹಂಗ ಸ್ಟೇ ಕರ್ಕೊಂಡ್ ಹೋದ್ನಾ ಮೊನ್ನೆ. ನೀವು ಇಲ್ಲ ರೀ, ನೀವು ಹೊರಗಡೆ ಹೊಂಟ್ರ ಬೇರೆ ಕಡೆ? ಈಗ ಹಿಂಗೆ ನಿಮ್ ಮನಿ ರೂಟ್ ರೀ. ಹಾ ಬರ್ರಿ. ಇಲ್ಲ ಮಾಮ ಅದ್ರನ್ರಿ ಇನ್ನೂ? ಆಯ್ತು.
ಹಾ, ಬಂದಿದ್ದೀವಿ ನೋಡಿ ಇವಾಗ ಕರೆಕ್ಟಾಗಿ.
ಕಾರ್ ಮತ್ತೆ ಮಾವ ನಾವು ಮುಂದಕ್ಕೆ ಹೋಗಿ ಮಾಮ ಹಂಗಿಂದ ಹೋಗ್ತ. ಮಾ ನೋಡಮ್ಮ ಪಪ್ಪ ಬರ್ತಾರ ಚಿನ್ನ ಪಾಪ ಹಿಂದ.
ಅಲ್ಲೇ ಅವತ್ತು ಒಂದ್ಸರಿ ಹಿಂಗೆ ಹೋಗಿದ್ದಿಲ್ಲ ನಾವು.
ಹಿಂಗಾಗಿದ್ವಿ ಹೊಸ ಮನಿ ಅಲ್ಲದ
ತಡ್ಕ ಸ್ವಲ್ಪ.
ಇದ್ರಲ್ಲಿ
ಫುಲ್ ಹಂಗ ಹೋಗ್ಬೇಕು.
ಹಾಂ, ಎಲ್ಲಿ ತನಕ ಗೊತ್ತು ನಿಂಗೆ ರೂಟ್ ಹೇಳ?
ಫುಲ್ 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 ಹಂಗ.
ಸ್ಟಿಕ್ಕರ್ ಇಲ್ಲ.
ಅವತ್ತು ಹೋಗಿದೀಯಾ ಬಂದಿದೀಯಾ ವಾಪಸ್ಸು ಅದು ಗೊತ್ತಿಲ್ಲ ಹಿಂಗ. ಇಲ್ಲಿ ಬಂದ್ರೆ ಇದಾ ಕನ್ಫ್ಯೂಸ್ ನೋಡಿ, ಬರೀ ದಾರಿ,
ಫಸ್ಟ್ ಟೈಮ್ ಅಮ್ಮ ನೋಡಮ್ಮ ಹಿಂದ ದೊಳ ಬರುತ್ತಲ್ಲ.
ಬರೀ ದಾರಿಗಳೇ ಕನ್ಫ್ಯೂಸ್.
ಗಾಳಿ
ಹಾ,
ಸ್ಟಾಪ್ ಮಾಡಿ ಇಲ್ಲಿ ಏನೋ ಇದೆ ನೋಡಿ ಸ್ಕೂಲ್ ಸ್ಟಾಪ್ ಮಾಡ್ಬಿಡು ಬರ್ತಾರ ಸ್ವಲ್ಪ.
ಗಾಳಿ ಬರ್ತೈತೆ ನೋಡಪ್ಪ. ನನಗೆ ನೆನಪರಷ್ಟು ತನ ಓಡಿಸ್ತ ನಾನು. ಆಮೇಲೆ ಒಂದ್ಸರಿ ಬಂದೀನಿ,
ಅಲ್ಲ ನಾವು ಮುಂದ್ ಮುಂದೆ ಹೋಗ್ತದ್ರ ಅದ್ ಮಾಮ ಹಿಂದಿಂದ ಬರೋದನ.
ಒಂದ್ಸರಿ ಬಂದೀನಿ, ಅದರ ಲೆಕ್ಕದ ಮ್ಯಾಗ ಹೊಂಟಿ ನಾನು ಅಷ್ಟೇ. ಸೊ ಗಾಯ್ಸ್, ಬಂದಿದ್ದೀವಿ ಇವಾಗ. ಸ್ವಲ್ಪ ರೋಡ್ ಕನ್ಫ್ಯೂಸ್ ಮತ್ತೆ ವಾಪಸ್ ಬಂದಿದ್ದಾರೆ ಕರ್ಕೊಂಡು ಹೋಗಕ್ಕೆ, ಬಂದಿಲ್ಲ ಇನ್ನು.
ಬಸ್ ಸ್ಟಾಪು. ಹಾ ಓಕೆ ಓಕೆ ಹಿಂಗೆ ನಡಿ.
ಹಿಂಗೆ ಹೋಗ್ಬೇಕು, ಲೆಫ್ಟಿಗೆ ಹೋಗ್ಬೇಕಂತ ನನಗೊಂದು ಅನಿಸ್ತಾ ಇದೆ.
ಲೆಫ್ಟಿಗೆಲ್ಲ ರೈಟಿಗೆ ನಮ್ಗೆ ಕರ್ಕೊಂಡೋಗಿದ್ದು.
ಹಾಂ, ಕರೆಕ್ಟಾಗಿ ಇರ್ಕ.
ಲೆಫ್ಟ್
ಹೆಂಗೆ ಹೋಗಿದ್ ನೀವು ಅವತ್ತು ಬೈಕಲ್ಲಿ?
ಹೆಂಗೆ ರೈಟಿಗೆ ರೈಟಿಗೆ
ಏ ರೈಟ್ ರೈಟ್
ಪಕ್ಕನಾ?
ಹಾ ರೈಟಿಗೆ ಹೋಗಿದ್ದು.
ಪಕ್ಕ ರೈಟ್.
ಬಟ್ ಅಲ್ಲಿ ಕಾರ್ ಹೋಗುತ್ತಲ್ಲ ಮಾಮನ್ ಕೇಳೋದಿರೋ ಅದಕ್ಕೆ ರೈಟಿಗೆ ಹೋಗಿದ್ದು. ಸ್ಟಾಪ್ ಮಾಡಿ ಇಲ್ಲಿ ಸ್ಟಾಪ್ ಮಾಡಿ.
ಹೋಗ್ತಾ ಇರ್ತೀವಿ ಬಾ ಅಂತ ಹೇಳತ್ತಾನ ಅಷ್ಟ, ಇನ್ನೇನು ಸ್ಟಾಪ್ ಮಾಡೋದು. ಇದೇ ರೂಟ್ ಅದಿಲ್ಲ
ಅಲ್ಲ ಅವ್ರು ವಾಪಸ್ ಬರಕ್ಕೆ ಹೇಳಿ ನಾನು.
ಅದಾಗ ಮತ್ತೆ
ಫೈನಲಿ ರೀಚ್ ಆದ್ವಿ.
ಎಲ್ಲಿ ರೀಚ್ ಆಗಿ ಇನ್ನ?
ಆಯ್ತಲ್ಲ ಮಾಮ ಒಂದು ಇಲ್ಲೇ ಇಲ್ಲೇ ಇರೋದು ಅಲ್ಲೇ ಇಲ್ಲೇ
ಯಾವ್ದು ಮನೆ ಅದು? ಶ್ರೇಯಾ ಪಾರ್ಕಾ?
ಅನ್ನ ಸ್ವಲ್ಪ ಮುಂದೆ ಮಾಮ ಅಂಡ್ರಲ್ಲ ಚೂರು.
ಯಾವ ಕಚ್ಚಾ ರೋಡಿ ಕರ್ಕೊಂಬಂದಾರ ಈಕಿ ಮಾಮ.
ಮತ್ತೆ ಏ ಏನು ಸ್ವಲ್ಪ ಹಂಗ ಒಳಗಡೆ ಅವ್ರು ಹೇಳಿದ್ರ ಆ ಕಡೆ ನೈಸ್ ರೂಟ್ ಇದಲ್ಲ ಆ ಕಡೆ ಇತ್ತೇನು ಫುಲ್ ಬಸ್ ಸ್ಟಾ ಬಸ್ ಸ್ಟ್ಯಾಂಡ್ ಎಲ್ಲ ಹಂಗೈತಂತ.
ಈ ರೋಡ್ ಎಷ್ಟು ಎಲ್ಲಿ ಐತಿ ಅವ್ರ ಮನೆ?
ಫುಲ್ ಸ್ವಲ್ಪ ಒಳಗಡೆ ಆಗುತ್ತೆ.
ಇನ್ನೂ ಒಳಗಾಗುತ್ತೆ.
ಹಾ ಒಂಚೂರು ಮಾಮನ ನಾನು ಕ್ಯಾಮ್ರಾ ಒಳಗತ್ತೀನಿ ಹ್ಯಾಯ್ ರೀ ಅಂತ ನೀಗ.
ಹಾಯ್ ರೀ ಅಂದ್ರೆ ನೀನು ಬಂದಿರಿ ಅನ್. ಮುಂಚೆ ಇಲ್ಲಿದ್ದಲ್ಲ ಅವ್ರ ಮನೆ, ಇಲ್ಲೇ ಅಲ್ಲಿ ಹಳೆ ಮನೆ ಇಲ್ಲೇ ಇಲ್ಲೇ ಇದ್ವಿಯಪ್ಪ.
ಹಾ ಹಳೆ ಮನೆ ಹೌದು ಅದಲ್ಲೇ ಇಲ್ಲ.
ನಾನು ನೋಡಿ ಇದೇ ಆಗಿರ್ಬೇಕು, ಇಲ್ಲೇ ಐತಲ್ಲ ಇದ ಅಲ್ಲ ಅವ್ರ
ಏ ಅಲ್ಲಪ್ಪ ಮಾಮ ಮುಂದೆ ಮುಂದೆ ನಾವು ಹಿಂದೆ ಹಿಂದೆ. ಹಾ ಅಲ್ಲೇ ಟರ್ನ್
ವಾವ್, ಕಚ್ಚಾ ರೋಡ್,
ಯಾವ್ದು ರೀ ಕೂಡಿದ್ದು ರೋಡ್.
ಕಚ್ಚಾ ರೋಡ್, ಬಿಚ್ಚಾ ರೋಡ್.
ಆಯ್ತು. ಬಂತು ಇಲ್ಲಿ ಬಂತು ಮನೆ ಬಂತು.
ಅವ್ರು ಹೋಗಿ ಬಾಳೆ ಬಂದ ರೋಡ್ ಈಗ ಇಲ್ಲಿ ತನಕ ಹೋಗಿ.
ಅವರೆಲ್ಲ ಹೋಗ್ತಾ ಇರ್ಬೇಕಾಗಿತ್ತಲ್ಲ.
ಸರಿ, ಕರ್ಕೊಂಡು ಹೋಗಿ ನಿನ್ನ ಮಾಮನ. ನೀವಿಬ್ರು ಹೋಗ್ರಿ ಅಣ್ಣ ತಮ್ಮ ಕಾರ್ ತಗೊಂಡು.
ಆತು ನೋಡು, ಹಂಗ ನಿಂತ ನೋಡಿನ.
ಮಾಮ ಹಿಂದೆ ಹಿಂದೆ ತಿರುಗಿ ತಿರುಗಿ ನೋಡ್ತೈತಿ.
ಎಲ್ಲಿ ಬರ್ತಂದ್ರ ಇಲ್ಲ.
ಜೂಮ್ ಮಾಡ್ಬೇಡ.
ತೋರ್ಸ ಹುಡ್ಕ.
ಹೇಳ ಸಾನ, ಏನಂತ ಏನಂತಂದು ಎಲ್ಲಿಗೆ ಹೋಗ್ತಾ ಇದ್ದೀನಿ?
ನಾವು ಚಿನ್ನಿ ಮಮ್ಮಿ ಮನೆಗೆ ಹೋಗ್ತಾ ಇದೀವಿ.
ಎಲ್ಲೈತಿ ನಾ ಚಿನ್ನಿ ಮನಿ ಮನಿ?
ಆಯ್ತು, ಬಂತು ಬಂತು.
ಇಲ್ಲ, ಇಲ್ಲೇ ಸುತ್ತಾರಿಸ್ತಾನೆ ನೋಡಿ.
ಡನ್.
ಹಾ, ಇರಿ ಇರಿ ಇರಿ. ಫೈನಲಿ ರೀಚ್ ಆದ್ವಿ. ಇದೆ ನೋಡಿ ನೋಡಪ್ಪ, ಇಲ್ಲಿಂದ ಫುಲ್ ಮಾಮ ಈ ಕಡೆ ಹತ್ತಿಸ್ಬಿಡು.
ಯೇ, ಮನೆ ಮನೆ ಬಂತು. ಓ ಓ ಓ.